ಒಂದು ಏನು ದುರಂತ ಇದೆ ಆ ದುರಂತದಲ್ಲಿ ಸಾಕಷ್ಟು ನೋವನ್ನು ನಾನು ಕೂಡ ಒಬ್ಬ ಕ್ರಿಕೆಟ್ ಪ್ರತಿಮೆಯಾಗಿ ನಾನು ಕೂಡ ಒಬ್ಬ ಪ್ಲೇಯರ್ ಆಗಿ ನಾವು ಏನ್ ಎಲ್ಲ ಮೊನ್ನೆ ನಾವು ಕುಟುಂಬ ಇದಕ್ಕೆ ಹೋಗಿದ್ವಿ ಅಹಮದಾ ಬದ್ಕೋಗಿದ್ವಿ ಅದು ಮುಗಿಸ್ಕೊಂಡು ನಿನ್ನೆ ಬರೋಡೆಯಿಂದ ಬರ್ಬೇಕಾದ್ರೆ ಎಲ್ಲ ಏರ್ಪೋರ್ಟ್ ಅಲ್ಲಿ ಸುಮಾರು ಎಲ್ಲರೂ ನಾವು ಎಂಜಾಯ್ ಮಾಡಿದ್ರೆ ಅಂದ್ರೆ ಎಲ್ಲಾ ಬಂದು ನನ್ನ ಹತ್ರ ಮಾತಾಡಿಸ್ಕೊಂಡು ಆರಿಸಿ ಬರ್ತ ಹೋಗಿದ್ವಿ ಇವತ್ತು ಏನು ಅಲ್ಲಿ ಬಂದಿರಿದ ತಕ್ಷಣ ಏರ್ಪೋರ್ಟ್ ಬಂದಿಷ್ಟು ಏನು ದುರಂತ ಗೊತ್ತಾಯ್ತು ಹನ್ನೊಂದು ಜನ ಏನು ಕಾಲ್ ತುಳ್ತಕ್ಕೆ ಎಲ್ಲೋ ಕೇಳ್ತಾ ಇದೀವಿ ನಾವು ಅದನ್ನ ಒಂದು ಸನ್ನಿವೇಶಗಳಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತಾ ಇದೀವಿ ನಿಜ ಘಟನೆ ಮುಳುಭಾಗ ನಮ್ಮ ಆಗುತ್ತೆ ಅಂತ ನಿಜವಾಗ್ಲೂ ಊಹಿಸಿ ಇರ್ಲಿಲ್ಲ ಏನೋ ಸೂತಕದ ಒಂದು ಮಧ್ಯ ವಿಜಯೋತ್ಸವ ಮಾಡಿದ್ದಾರೆ ಯಾರು ಕೂಡ ಪ್ರೇಯರ್ಸ್ ಕೂಡ ನಮಗೆ ಸನ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ಕೇಳಿಲ್ಲ ಸರ್ಕಾರ ಏನೋ ಸ್ಕೋಪ್ ಹೋಗಿ ಏನೋ ಒಂದು ಮಾಡಿ ಇವತ್ತು ಎಡವರ್ಟ್ ಮಾಡ್ಕೊಂಡಿದೆ ಫಸ್ಟ್ ಆಫ್ ಆಲ್ ಏನು ಹನ್ನೊಂದು ಜನ ಏನು ಕಳ್ಕೊಂಡಿದ್ದಾರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಆ ಕುರು ಕುಟುಂಬಕ್ಕೆ ಧೈರ್ಯ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡ್ಲಿ ಅಂತ ಭಗವಂತ ಅಂತ ಕೇಳ್ಕೊಂತೀನಿ ಅದಾದ್ಮೇಲೆ ಇಂತಹ ಕುಚುಲಿ ಶೋಕಿಗಳನ್ನ ಸರ್ಕಾರ ಮಾಡ್ ಬಿಡಬೇಕಾಗ್ತದೆ ದಯವಿಟ್ಟು ಬಿಡಬೇಕಾಗುತ್ತೆ ನಾನು ಅವತ್ತು ನೋಡಿದೆ ನನ್ನ ಸನ್ಮಾನವನ್ನು ನೋಡಿದೆ ಬಹುಶಃ ಸನ್ಮಾನ ಇದ್ದಿದ್ದು ಜಮೀರ್ ಮಗನ್ಗೆ ಸಿದ್ದರಾಮಯ್ಯ ಮೊಮ್ಮಗನಿಗೆ ನಿಮ್ಮ ಕುಟುಂಬದವ್ರ ಸನ್ಮಾನ ಇಟ್ಕೊಂಡಿದ್ರೆ ಅನ್ಸುತ್ತೆ ಆ ನೋವನ್ನು ಅಷ್ಟೊಂದು ವ್ಯಕ್ತಪಡಿಸ್ ಇದೆ ಇದು ಇನ್ನೂ ಸಹ ಯಾರು ಕೂಡ ಕುಟುಂಬಗೋಗಿ ಹೌದಾರಿ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿಲ್ಲ ಇದಕ್ಕೆಲ್ಲೋ ಒಂದ್ ಕಡೆ ಬೇಸರ ಆಗ್ತಾ ಇದೆ ಅದಾದ್ಮೇಲೆ ತಾವುಗಳು ಎಚ್ ಎಲ್ ಏರ್ಪೋರ್ಟಿಂದ ಜೀರೋ ಮಾಡಿ ಜೀರೋ ಒಂದು ಟಾಪಿಕ್ ಮಾಡಿ ನೀವು ಬಿಟ್ಬಿಟ್ಟಿದ್ರೆ ಬಹುಶಃ ದುರಂತ ಆಗ್ತಾ ಇದೆ ನೀವ್ ಹೇಳಿದ್ರಿ ನಾವು ಮಾಡಕ್ ಆಗುದಿಲ್ಲ ನೀವೆಲ್ಲ ವಿಧಾನಸಭೆ ನೀವು ಇದಕ್ಕೆ ಬನ್ನಿ ಅಂತ ಏನಕ್ಕೆ ಸ್ಟೇಡಿಯಂ ಬನ್ನಿ ಅಂತ ಕೇಳಿ ಸ್ಟೇಡಿಯಂ ಇರೋದೇ ಮೂವತ್ತೆರಡು ಸಾವಿರ ಜನ ಕೂತ್ಕೊಳ್ಳಿದೆ ಲಕ್ಷಾಂತರ ಜನ ಬಂದಾಗ ನೀವು ವಿಜಿಲೆನ್ಸ್ ಸತ್ತೋಗಿತ್ತಾ ಪೊಲೀಸ್ ವಿಜಿಲೆನ್ಸ್ ಇರ್ಲಿಲ್ವಾ ಈ ಜನ ಸೇರ್ತಾರೆ ಅಂದ್ಬಿಟ್ಟು ಇವತ್ತು ನನ್ನ ಸರ್ಕಾರಕ್ಕೆ ಒಂದು ಹೇಳ್ತೀನಿ ಇದಕ್ಕೆ ನೇರವಾಣ ನಮ್ಮ ಸರ್ಕಾರ ವೈಫಲ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಯಾವ್ದೋ ಮೂತಿಗೆ ಬೆಣ್ಣೆರ್ಸ್ತಕ್ಕಂತ ಕೆಲಸ ಬೇಡ ಅದು ನೇರವಣೆ ದಯವಿಟ್ಟು ಮುಂದೆ ಈ ತರ ಹಾಕ್ದಂಗೆ ನಾವು ಅಂತ ಹೇಳ್ತಾ ಇವತ್ತು ನನ್ನ ದುರಂತ ಏನಂತಂದ್ರೆ ನನ್ನ ಹೆಂಡ್ತಿಯ ಒಂದು ಕುಟುಂಬಸ್ಥರು ಕುರ್ಟಲ್ಲಿಲಿ ನಮ್ಮ ಮಗು ಅಂದರೆ ಕುರ್ಟಳ್ಳಲ್ಲಿ ಬಿ ಮಾಡ್ತಕ್ಕಂಥ ಹುಡುಗ ನಮ್ಮ ಕುಟುಂಬದಲ್ಲಿ ಒಬ್ಬ ಹೋಗ್ಬಿಟ್ಟ ನಮ್ಮ ಕೋಲಾರದ ಹೆಣ್ಮಗಳು ಹೋಗ್ಬಿಟ್ಲು ಅದೇ ರೀತಿ ನಾನು ಗೋಲ್ಡ್ ಶಾಪಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅವ್ರ ತಮ್ಮ ಹೋಗ್ಬಿಟ್ರು ಇವತ್ತು ನಮಗೆ ಎಷ್ಟು ನೋವಾಗ್ತಿದೆ ಅಂತಂದರೆ ದಯವಿಟ್ಟು ಆ ಕುಟುಂಬಕ್ಕೆ ಆ ಶಕ್ತಿ ಕೊಡಲಿ ಬಹುಶಃ ಇವತ್ತು ನಾನು ಕೂಡ ಅಭಿಮಾನಿ ಕೇಳ್ಕೊಂತ ಹುಚ್ಚಿರಬೇಕು ಇತ್ತು ಅತಿಯಾದ ಹುಚ್ಚಿರಬಾರ್ದು ಇವತ್ತು ಈ ದುರಂತಕ್ಕೆ ಮತ್ತೊಮ್ಮೆ ಈಗ ಕರ್ನಾಟಕದಲ್ಲಿ ತರ ಹಾಕ್ದೇ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟ ಅದೇ ರೀತಿ ಯಾರೋ ಮಾಡಿದ ತಪ್ಪಿಗೆ ಪೊಲೀಸರ ಈಗ ಸಸ್ಪೆಂಡ್ ಮಾಡಿದ್ರು ಇವತ್ತು ಇರ್ತಕ್ಕಂಥ ಅಸ್ತ್ರ ಅಂದ್ರೆ ಇದೊಂದೇ ಈಗ ಏನಂತಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೇಲೆ ಎಫ್ಐಆರ್ ಮಾಡೋದು ಕೆ ಸಿ ಎಸ್ ಮ್ಯಾನೇಜ್ಮೆಂಟ್ ಮಾಡೋದು ನಿಮ್ಮ ಹೊಣೆ ಎಲ್ಲೋಯ್ತು ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡ್ಬೇಕಾಗಿಲ್ಲ ಇವತ್ತು ಇವತ್ತು ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯಮೂರ್ತಿಗಳು ಇದಕ್ಕೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬಂದು ಉತ್ತರ ಕೊಡಬೇಕಾಗುತ್ತೆ ಯಾಕಂದ್ರೆ ನೀವೇ ಅಲ್ಟಿಮೇಟ್ ಬರ್ಬೇಕಾಗುತ್ತೆ ಇನ್ನೂ ದುರಂತ ಹಾಕಿಂತ ಮುಂಚೆ ನೀವೇ ಬಂದು ತಡೆದ್ರೆ ಇದು ಒಳ್ಳೇದಾಗುತ್ತೆ ಇವತ್ತು ಯಾರೋ ತಪ್ಪ ಮಾಡ್ತಕ್ಕಂಥ ಕಮಿಷನರ್ನ ಇವತ್ತು ಅವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡೋದಂತ ಮಾಡಿ ಅವ್ರು ಒಂದು ತಳ್ತಾ ಇದಾರೆ ದಯವಿಟ್ಟು ಇದೆಲ್ಲ ಆಗ್ಬಾರದು ಅಂತ ಕೇಳಿದ್ರೆ ಯಾರೋ ಮಾಡಿ ತಪ್ಪು ಅಧಿಕಾರ ಏನ್ ಮಾಡೋಕ್ಕಾಗುತ್ತೆ ಅದಲ್ಲ ಸೊ ದಯವಿಟ್ಟು ನಿಮ್ಮ ಗೈಡೆನ್ಸ್ ಅಧಿಕಾರಿ ಫಾಲೋ ಮಾಡ್ತಾರೆ ಅದರಿಂದ ಅವ್ರನ್ನೇ ತೆಗೆದು ಹಾಕಿದ್ರಿ ಇದು ನಿಮ್ ಸರ್ಕಾರದ ವೈಫಲ್ಯ ಅಂತ ಎತ್ತ ತೋರಿಸ್ತಾ ಇದೆ ಸರ್ ವಿಜಯೋತ್ಸವ ಇನ್ನೂ ನಾಲ್ಕು ದಿವಸ ಬೇಕು ಮಾಡ್ಬೋದು ಅಧಿಕಾರಿ ಸೊ ಏನಾಗಿತ್ತು ಅದು ನನಗೂ ಅಂದ ಅನಿಸ್ತು ವಿಜಯೋತ್ಸವ ಅದ್ಯಾಕೆ ಇಷ್ಟು ಬೇಗ ಆತರವಾಗಿ ಮಾಡಿಕೊಂಡ್ರು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ ಅದೇನು ಔಟ್ ಆಫ್ ಪ್ಲೇಸ್ ಹೋಗ್ಬೇಕಂತಾನೋ ಇಲ್ಲ ಏನಂತ ಗೊತ್ತಾಗ್ತಲ್ಲ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಜೋಶ್ ಕಮ್ಮಿ ಆಗಿರಲಿಲ್ಲ ಇಂಟ್ರೂಡ ಶಾಸಕ ನನಗೆ ಕಡಿಮೆ ಆಗಿರಲಿಲ್ಲ ಜನ ಕಮ್ಮಿ ಆಗ್ತದ ಒಬ್ಬ ಡಿ ಸಿ ಎಂ ಆಗಿರ್ತಕ್ಕಂಥವ್ರು ಪಾವಟ ಹಿಡ್ಕೊಂಡು ಇಡೀ ರೋಡಲ್ಲಿ ತಿರುಗಾಡಿದ್ರೆ ಬೇರವ್ರಿಗೇನು ಅರ್ಥ ಬರುತ್ತೆ ಅವ್ರಿಗೂ ಜೋಶ್ ಸ್ಟಾರ್ಟ್ ಆಗುತ್ತೆ ಜೋಶ್ ಸ್ಟಾರ್ಟ್ ಆಗಿ ಸಾ ಲಕ್ಷಾಂತರ ಜನ ನನ್ನ ಲೈಫ್ ಆ ಜನ ನೋಡಿಲ್ಲ ಲಕ್ಷಾಂತರ ಜನ ಒಂದೇ ಸರಿ ಏರ್ಪೋರ್ಟ್ ಒಳಗಡೆ ಸಾರಿ ಸ್ಟೇಡಿಯಂ ನುಗ್ದಾಗ ಅದು ಆ ಥರ ಆಗಲಿ ಆಗಿದೆ ಮೂರ್ ಗೇಟ್ ಓಪನ್ ಅದು ಮೂರ್ ಗೇಟ್ ಓಪನ್ ಆಗಿ ಆ ಆಗಿದೆ ದಯವಿಟ್ಟು ಎಲ್ಲೋ ಒಂದ್ ಕಡೆ ತುಂಬಾ ನೋವಾಯ್ತು ಏರ್ಪೋರ್ಟ್ ಹೇಳಿದ ತಕ್ಷಣ ನಾನು ಆ ವಿಜಯೋತ್ಸವನ ಒಂದಲ್ಲ ಎಲ್ಲ ಥರ ಸೂತ್ಕಾಯ್ದಂಗೆ ಆಗು ನಮಗೆ ಜೋಶೆ ಸೊ ಮುಂದಿನ ದಿವಸ ದಯವಿಟ್ಟು ಈ ತರ ಮಾಡ್ಬೇಕಾದ್ರೆ ಕಟ್ಟೆಚ್ಚರ ವಹಿಸ್ಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿ